ಅತ್ಯುತ್ತಮವಾಗಿ ತಮ್ಮದೇ ಆದಂತಹ ಕಾರ್ಯನಿರ್ವಹಣೆಯಲ್ಲಿ ತೊಡಗಿ ಕ್ಷೇತ್ರಾಧಿಕಾರಿ ಹಾಗೂ ಉಪ ಕಾರ್ಯದರ್ಶಿಯಾಗಿ ಸುಮಾರು ವರ್ಷಗಳ ಕಾಲ ದೀರ್ಘ ಸೇವೆಯನ್ನು ಸಲ್ಲಿಸಿದಂತಹ ಶ್ರೀಯುತ ಮೊಹಮ್ಮದ್ ಗೌಸ್ ಕೆ ಇವರು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸದರಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಾವೆಲ್ಲರೂ ಸ್ವಾಗತವನ್ನು ಕೋರುತ್ತಾ ಅಭಿನಂದನೆ ಚಪ್ಪಾಳೆಯ ಮುಖಾಂತರ ಸ್ವಾಗತವನ್ನು ಕೋರುತ್ತಾ ಸದರಿ ಕಾರ್ಯಕ್ರಮಕ್ಕೆ ರೈಟ್ ಅಂಡ್ ಲೆಫ್ಟ್ ಈ ಕ್ಷೇತ್ರಾಧಿಕಾರಿಗಳಿಗೆ ರೈಟ್ ಮತ್ತು ಲೆಫ್ಟ್ ಅಂತಲೇ ನಾವು ಪರಿಗಣಿಸುವಂತಹ ಇಬ್ಬರು ಕ್ಷೇತ್ರ ಸಹಾಯಕ ಕ್ಷೇತ್ರಾಧಿಕಾರಿಗಳು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸದರಿ ಕಾರ್ಯಕ್ರಮಕ್ಕೆ ಒಬ್ಬ ಶಾಖಾಧಿಕಾರಿಯಾದಂತಹ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಕೋರುತ್ತೇನೆ. ಗೌಸ್ ಕೆ ಇವರಿಗೆ ಸಹಾಯಕ ಕ್ಷೇತ್ರಾಧಿಕಾರಿ ಒಂದು ಮತ್ತು ಎರಡರವರಿಂದ ಆ, ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕೆಂದು ಕೋರುತ್ತೇನೆ.
ಏ, ನಾನೇ ನೀರ್ ನೋಡಿ ಬಂದೈತಿ.
ಗೌರವಾನ್ವಿತ ಕ್ಷೇತ್ರಾಧಿಕಾರಿ ಅವರಿಗೆ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದೀವಿ. ಉಗ್ರಾಣ ಶಾಖೆಯ ಎಲ್ಲ ಸಿಬ್ಬಂದಿಗಳು ದಯಮಾಡಿ ಕಾಣಿಕೆಯನ್ನು ಇಳಿಯುತ್ತಾ ಮಾನ್ಯರಿಗೆ ನೀಡಬೇಕೆಂದು ಕೋರುತ್ತೇನೆ.
ಬರ್ರಿ, ಎದುರುಗಡೆ ಮೆಟ್ಲು ಕಾಣ್ತಾ ಇಲ್ವಾ ಅಲ್ಲಿ?
Yes sir.
ಇಲ್ಲಿ ನೋಡಿ.
ಮಾತಾಡಿ.
ಕಷ್ಟ.
ಪಾಪ ಅವನು ಇಲ್ಲ, ಮಾತಾಡು ಮಾತಾಡು.
ಮತ್ತು ಎಲ್ಲರ ಜೊತೆ ಉತ್ತಮವಾಗಿ ನಡೆದುಕೊಂಡರು ಮತ್ತು ಎಲ್ಲರನ್ನು ಸ್ನೇಹಮಯವಾಗಿ ಕಂಡರು.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ವಿಡಿಯೋ ಮಾಡಿ.
ನಿಧಾನ ನಿಧಾನ, ಆರಾಮ್.
ಇಲ್ಲ, ಈ ಕಡೆ ನೋಡಿ ಸರ್. ಸರ್, ಇಲ್ಲಿ ನೋಡಿ, ಈ ಕಡೆ ನೋಡಿ.
ನರಸಿಂಹಮೂರ್ತಿ ಸರ್ ಒಂದ್ ಎರಡು ಮಾತು ಮಾತಾಡ್ತಾರೆ.
ಮಾತಾಡಿ, ನರಸಿಂಹಮೂರ್ತಿ ಅವ್ರು ಮಾತಾಡಿ.
ಸಾಹೇಬ್ರ ಜೊತೆ ಸುಮಾರು ವರ್ಷ ಕೆಲಸ ಮಾಡಿದ್ದೇವೆ.
ಕೂತ್ಕೊಳ್ಳಿ ಸರ್,
ಆದ್ರೆ ಅವ್ರ ಸಾಹೇಬ್ರಿಂದ ನಾವು ಬೇಜಾನ್ ಕಲ್ತಿದ್ದೀವಿ ಕೆಲಸನ. ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದ್ದಿದ್ರೆ ನಮಗೆ ತುಂಬಾ ಅನುಕೂಲ ಆಗ್ತಾ ಇತ್ತು ನಮ್ಮ ಒಂದು ಯುವ ಪೀಳಿಗೆಗೆ. ಇವ್ರ ಮಾರ್ಗದರ್ಶನ ತರ ನಾವು ಮುಂದಿನ ದಿನದಲ್ಲಿ ನಾವು ಕೆಲಸದಲ್ಲೆಲ್ಲ ಅಳವಡಿಸ್ಕೊಂಡು ಮುನ್ನಡೆಯೋಣ ಅಂತ ನನ್ನ ಆಶಯ. ದೇವರು ನಿಮಗೆ ಒಳ್ಳೇದು ಮಾಡಲಿ ಸರ್.
ಧನ್ಯವಾದಗಳು.
ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ, ಸಾಹೇಬ್ರ ಬಗ್ಗೆ ಹೇಳ್ಬೇಕಂದ್ರೆ ಸುಮಾರು ವರ್ಡ್ಸ್ ಇದೆ. ಮೊದಲನೇದಾಗಿ ಅವ್ರ ಸರಳತೆ, ಎಷ್ಟು ಸರಳತೆ ಅಂದ್ರೆ, ನಾ ಒಂದಿನ ಹಂಗೆ ಸುಮ್ಮನೆ ನಮಾಜ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರ್ತಾ ಇದ್ದೆ. ಅವ್ರು ಕಾರ್ ನಿಲ್ಸಿ ಬಾರಪ್ಪ ಹತ್ಕೊಂಡು ಹೋಗು ಅಂತ ಅಲ್ಲಿಂದ ಕೂರಿಸ್ಕೊಂಡ್ ಬಂದ್ರು. ಅದು ಸರಳತೆ ಹೇಳೋಕೆ ಆಗಂಗಿಲ್ಲ, ಅಷ್ಟು ಸರಳತೆ ಸರ್ದು. ಯಾರಿಗೂ
ಒಳ್ಳೆ ಮಾರ್ಗದರ್ಶನ ಕೊಟ್ಟಾರ. ಮುಂದಿನ ಜೀವಮಾನದಲ್ಲಿ ಅದೇ ತರ ನನ್ನ ಸೇವೆಯನ್ನು ಅಳವಡಿಸಿಕೊಂಡು ಹೋಗ್ತೇನೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಿಬ್ಬಂದಿ ವರ್ಗದವರೇ ಹಾಗೂ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮ ಕ್ಷೇತ್ರಾಧಿಕಾರಿಯವರೇ ಹಾಗೂ ಸಹಾಯಕ ಕ್ಷೇತ್ರಾಧಿಕಾರಿಯವರೇ, ಸಾಹೇಬ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಸಾಕಷ್ಟು ವಿಚಾರಗಳಿದೆ. ಸರಳತೆ, ಸಜ್ಜನಿದ್ದೆ, ಅದಕ್ಕೆ ಯಾವುದೂ ಬೆಲೆ ಕಟ್ಟಕ್ಕಾಗಲ್ಲ. ಯಾವುದೇ ಒಬ್ರು ಕೆಲಸ ಬರ್ಲಿಲ್ಲ ಅಂದ್ರೂ ಕೂಡ ಅದನ್ನ ಪೇಷನ್ಸ್ ಆಗಿ ಹೇಳಿ ಈ ತರ ಅಲ್ಲ ಈ ತರ ಮಾಡ್ಕೊಡ್ಬೇಕು ಅಂತ ತುಂಬಾ ಮಾರ್ಗದರ್ಶನದಲ್ಲಿ ನಾವು ಅವ್ರನ್ನ ಕಲ್ತ್ಕೊಂಡಿದ್ದೆ. ಉದಾಹರಣೆಗೆ ನನಗೆ ಇಲ್ಲಿ ಸ್ಟೋರಿಗೆ ಬರುವಾಗ, ಸರ್ ನಾನು ಬರೋದಿಲ್ಲ ಸರ್, ಇದು ನನಗೆ ಹೆವಿ ಇದೆ ಸರ್ ಹಂಗೆ ಅಂತಲ್ಲ. ಆಗ ಅವರು ಧೈರ್ಯ ಕೊಟ್ಟು ನಾನು ಇರ್ತೀನಿ ಬನ್ನಿ ನೀವು, ಯಾವುದೇ ತರವಾಗಿರ್ತಕ್ಕಂಥ ಯಾವುದೂ ಸಹ ಇದಾಗೋದಿಲ್ಲ, ಸಮಸ್ಯೆಗಳು ಉದ್ಭವ ಆಗೋದಿಲ್ಲ, ಆ ತರ ಹೇಳಿ ಧೈರ್ಯ ತುಂಬಿ ಒಂದು ಮುಂದಿನ ಇದರಲ್ಲಿ ನೀವುಗಳು ಎಲ್ಲ ಒಂದೊಂದು ಕೆಲಸ ಕಲಿಬೇಕು ಅನ್ನೋ ಒಂದು ಇಚ್ಛಾಶಕ್ತಿ ನಿಮ್ಮಲ್ಲಿ ಇರಬೇಕು ಅಂತ ಹೇಳಿ ನಿಜವಾಗ್ಲೂ ಅವ್ರು ಇಲ್ಲಿಂದ ಅವರ ಸಪೋರ್ಟ್ ಇಂದಾನೆ ನಾವು ಇಲ್ಲಿ ಬಂದು ಇಲ್ಲಿ ತನಕ ನಾವು ಈ ಕೆಲಸ ಮಾಡೋದಕ್ಕೆ ಪ್ರತಿ ಒಂದಕ್ಕೂ ಅವರ ಮಾರ್ಗದರ್ಶನ ಅಭೂತಪೂರ್ವ. ಅದರಲ್ಲಿ ಹೇಳಕ್ಕೆ ಎರಡು ಮಾತೇ ಇಲ್ಲ. ಪ್ರತಿ ಒಂದೊಂದು ನೋಟಿಂಗ್ಸ್ ಅಲ್ಲಿ ಬರ್ತಕ್ಕಂಥ ಸೆಂಟೆನ್ಸ್ ಆಗ್ಲಿ ಅವರಿಂದ ಸಾಕಷ್ಟು ಕಲಿತಾ ಇದೀವಿ, ಇನ್ನೂ ಕಲಿಬೇಕು. ಯಾಕಂದ್ರೆ ನಮ್ಮಂತ ಎಲ್ಲ ವಯ ಈಗಿನ ಹುಡುಗರಿಗೆ ಹಳುಬರಿಗೆ ಎಲ್ಲರಿಗೂ ಅವ್ರ ಮಾರ್ಗದರ್ಶನ ಮಾತ್ರ ಅದ್ರ ಬಗ್ಗೆ ಹೇಳಕ್ಕೆ ಎರಡು ಮಾತೇ ಇಲ್ಲ. ಹಾಗಾಗಿ ಇನ್ನೂ ಇವ್ರ ಜೊತೆ ನಾವು ಸರ್ವಿಸ್ ತುಂಬಾ ಚೆನ್ನಾಗಿತ್ತು ಇದ್ದಿದ್ರೆ, ಇನ್ನೂ ಕಾಲಾವಕಾಶ ಕೊಟ್ಟಿದ್ರೆ ಸಾಕಷ್ಟು ವಿಚಾರಗಳು ತಿಳ್ಕೊಳ್ಬೇಕಾಗಬಹುದಿತ್ತು. ಹಾಗಾಗಿ ಇಲ್ಲಿ ನಿವೃತ್ತಿ ಜೀವನ ಅವರಿಗೆ ಸುಖಮಯವಾಗಿರ್ಲಿ, ಭಗವಂತ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಪ್ರಾರ್ಥಿಸ್ಲಿ ಅಂತ ನಾನು ದೇವರಲ್ಲಿ ತುಂಬು ಹೃದಯದಿಂದ ಕೇಳ್ಕೊಳ್ತೇನೆ.
ಧನ್ಯವಾದಗಳು. ಈಗ ವೆಂಕಟರಮಣ ಸಹಾಯಕರು ಇವರು ಕ್ಷೇತ್ರಾಧಿಕಾರಿಗಳ ಕುರಿತು ಎರಡು ಹಿತನುಡಿ ಮಾತಾಡಬೇಕು ಕೋರುತ್ತೇನೆ.
ಮಾತಾಡಿ ಸರ್, ಇದು ಒಳ್ಳೆ ವೇದಿಕೆ, ಇದು
ಮಾತಾಡಿ, ವೇದಿಕೆ ನಾಳೆ
ಇಲ್ಲಾಂದ್ರೆ ಬ್ರಾಂಚ್
ಚಿಕ್ಕ ವೇದಿಕೆ ಇದು.
ಮಾತಾಡಕ್ಕಾಗಲ್ಲ,
ಅಷ್ಟೊಂದು ಮಾತಾಡ್ದೆ ಬ್ರಾಂಚ್ ಅಲ್ಲಿ.
ನಾಳೆ ಮಾತಾಡಕ್ಕಾಗಲ್ಲ.
ಮೊದಲನೇದಾಗಿ ನಾಳೆ ವಯೋನಿವೃತ್ತಿ ಹೊಂದುತ್ತಿರುವಂಥ ನಮ್ಮ ಎಲ್ಲರ ನೆಚ್ಚಿನ ಕ್ಷೇತ್ರಾಧಿಕಾರಿಯವರು ಹಾಗೂ ಕ್ಷೇತ್ರಾಧಿಕಾರಿಯವರಾದಂಥ ಶ್ರೀ ಮೊಹಮ್ಮದ್ ಗೌಸ್ ಸರ್ ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ಹೇಳಿ ಮೊದಲನೇದಾಗಿ ಬಯಸ್ತೇನೆ.
ಆ, ಇನ್ನ ಸಾವಿರ ಬಗ್ಗೆ ಹೇಳ್ಬೇಕಂದ್ರೆ ಸುಮಾರು ಜನ ಹೇಳೋರೆ, ಇನ್ನಷ್ಟು ಜನ ಹೇಳಿದ್ರು ಇನ್ನಷ್ಟು ಇರುತ್ತೆ ವಿಷಯ ಹೇಳೋದು. ಬಟ್ ಒಬ್ಬೊಬ್ಬರು ಒಂದೊಂದು ಹೇಳಿದ್ರು ನೂರು ಜನ ಹೇಳ್ಬೇಕಾಗ್ತದೆ ಸರ್. ಅಷ್ಟೊಂದು ವಿಷಯಗಳಿವೆ ಸಾವಿರ ಬಗ್ಗೆ, ಒಳ್ಳೆಯ ವಿಷಯಗಳು ಹೇಳೋದನ್ನ. ಅವರಲ್ಲಿ ಯಾವುದೇ ಒಂದು ಒಂದು ಕೆಟ್ಟ ಭಾವನೆ ಆಗಲಿ, ಯಾವುದೋ ಒಂದು ನೆಗೆಟಿವ್ ಇದನ್ನು ನಾವು ಇದುವರೆಗೂ ನೋಡಲಿಲ್ಲ ಇಡೀ ನಮ್ಮ ಸೇವೆಯಲ್ಲಿ. ಆ, ಸಾಹೇಬರು ಸುಮಾರು ನನಗೆ ತಿಳಿದ ಮಟ್ಟಿಗೆ ಮೂವತ್ತು ವರ್ಷಗಳಕ್ಕಿಂತ ಹೆಚ್ಚಿನ ಆ, ಸೇವೆ ಸಲ್ಲಿಸಿ ನಾಳೆ ನಿವೃತ್ತಿ ಆಗ್ತಾ ಇದ್ದಾರೆ. ಅವರ ಆ, ಸ- ನಿವೃತ್ತಿ ಜೀವನ ಸುಖಕರವಾಗಿರಲಿ, ಆನಂದವಾಗಿರಲಿ, ನೆಮ್ಮದಿಯಾಗಿರ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಆ, ಅವರನ್ನ ನಾನು ಒಂದ್ ಎರಡ್ ಮೂರು ವಾಕ್ಯ ಹೇಳಕ್ಕೆ ಅಷ್ಟೇ ಬಯಸ್ತೇನೆ ಸರ್. ನಿಮ್ಮಂತ ಅವರು ಸರ್, ಯಾವುದೇ ಇಲಾಖೆ ಇರಲಿ, ಅದು ವಿಧಾನಸಭೆ ಸಚಿವಾಲಯ ಇರಲಿ ಅಥವಾ ಯಾವುದೇ ಇಲಾಖೆ ಇರಲಿ, ನಿಮ್ಮಂತ ಅಧಿಕಾರಿಗಳು ಆಮ್, ಆ, ಆದರ್ಶ ಅಧಿಕಾರಿಗಳಾಗಿರ್ತಾರೆ ಸರ್. ಇಷ್ಟು ಮಾತ್ರ ಹೇಳ್ಬೋದು ಸರ್.
ಓಕೆ.
ಬಂಧು ಮಿತ್ರಗಳೇ, ಶ್ರೀ ಮಹಮ್ಮದ್ ಗೌಸ್ ಸಾಹೇಬರು ಇವತ್ತು ನಿವೃತ್ತಿ ಜೀವನ ಸುಖಮಯವಾಗಿರಲಿ ಅಂತ ಭಗವಂತನಲ್ಲಿ ಪ್ರೇಯರ್ ಪ್ರಾರ್ಥನೆ ಮಾಡುತ್ತೇನೆ. ಮತ್ತೆ ಸಾಹೇಬರು ನನಗೆ ಸೀನಿಯರ್ ಅಸಿಸ್ಟೆಂಟ್ ಇದ್ದಾಗಿಂದ ಬಹಳ ಪರಿಚಯ ಇದ್ದರು.
ಚೇತನ್
ಅವರ ಗುಣಗಳನ್ನು ನಾವು ಅವರಲ್ಲಿ ಸ್ವಲ್ಪ ಅಳವಡಿಸ್ಕೋಬೇಕು ಅಂತೇಳಿ, ಮತ್ತೆ ಇಲ್ಲಿ ಬಂದಾಗ ನನಗೆ ಕೆಲಸದಲ್ಲಿ ಅವರು ನಾನು ನಮ್ಮ ಮನೆ ಸ್ವಂತ ಅಣ್ಣನ ಥರ ಥರ ನಾನು ಕೆಲಸ ಮಾಡಿದ್ದೀನಿ.
ಗುರುಸ್ವಾಮಿ.
ನಾನು ಈ ಅವರು ಇದ್ದಾಗ ಏನಾದ್ರು ಕೆಲಸದಲ್ಲಿ ತಪ್ಪಾಗಿ ಏನಾದ್ರು ನಡ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ ಅಂತೇಳಿ, ಕ್ಷೇತ್ರಾಧಿಕಾರಿ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಬಯಸುತ್ತೇನೆ.
ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಜನರಲ್ ಮಾತಾಡ್ತೀನಿ. ಕ್ಷೇತ್ರಾಧಿಕಾರಿಗಳು ನನ್ನ ಸರ್ವಿಸ್ನಲ್ಲಿ ಇಂಥ ಕ್ಷೇತ್ರಾಧಿಕಾರಿ ಕಂಡಂತ ಅಪರೂಪದ ವ್ಯಕ್ತಿ. ಯಾವುದರಲ್ಲಿ ಅಣ್ಣನಿಗೆ ಅಣ್ಣನಾಗಿ, ಅಧಿಕಾರಿಯಾಗಿ ಅಧಿಕಾರಿಯಾಗಿ, ಸಂಬಂಧಿಕರಿಗಿಂತ ಹೆಚ್ಚು ಪ್ರತಿಯೊಂದರಲ್ಲೂ ಒಂದೊಂದು ಅಂಶ ಇದಾವೆ. ಇವರಲ್ಲಿ ಬೇರೆ ಗುಣಗಳನ್ನ ನಾವು ನೋಡಕ್ ಕಾಣಕ್ ಸಾಧ್ಯವೇ ಇಲ್ಲ. ನಾವೆಷ್ಟೇ ಮುಂಗೋಪಾಗಿ, ನಾವೆಷ್ಟೇ ಸಿಟ್ಟಲ್ಲಿದ್ರು, ಕೆಲವು ಕಡತದಲ್ಲಿ ಬೇರೆ ವಿಚಾರದಲ್ಲಿ ಇವ್ರ ಹತ್ರ ನಾನು ಎರಡು ಮೂರು ಸಾರಿ ಜಗಳ ಆಡಿದ್ದೀನಿ. ದಯಮಾಡಿ ಎಲ್ಲರ ಸಮಕ್ಷಮದಲ್ಲಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ನಂತರ ಇವರು ನಗಿಸ್ತಾ ಬಂದ್ರು ಎಲ್ ಎಚ್ಗೆ, ಇವತ್ತು ಎಲ್ಲ ಅಳಿಸ್ತಾ ಹೋಗ್ತಾ ಇದಾರೆ. ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ಸಾಹೇಬ್ರಂದ್ರೆ ಮೊದಲಿಗೆ ತಾಳ್ಮೆ, ಇಂಥ ತಾಳ್ಮೆ ನಮ್ಮ ಮುಸ್ಲಿಂ ಜನಾಂಗದಲ್ಲಿ ನಮ್ಮ ಗುರುಗಳಿಗಿತ್ತು. ಎಷ್ಟು ತಾಳ್ಮೆ ಅಂತಂದ್ರೆ ಅಷ್ಟೊಂದು ತಾಳ್ಮೆ ಇತ್ತು. ಈಗ ಆ ಚೇರಲ್ಲಿ ಪ್ರತಿದಿನ ಗೌಸರ್ ಇರೋದನ್ನ ನಾವು ನೋಡಿ ಬಹಳ ಸಂತೋಷ ಪಡ್ತಿದ್ವಿ. ಅಧಿಕಾರಿಗಳು ಬರ್ತಾರೆ ಹೋಗ್ತಾರೆ, ಅದು ಸಾಮಾನ್ಯ. ಇವರ ನಿವೃತ್ತಿ ಜೀವನ ಸುಖಮಯವಾಗಿ ಸುಖಮುಖವಾಗಿರ್ಲಿ. ಇವರಿಗೆ ಭಗವಂತ ಯಾವುದೇ ನೋವು ಕೊಡದಲೆ ಎಷ್ಟೋ ದಿನ ಮನ್ಗಳಲ್ಲಿ ಆ ನಿವೃತ್ತಿ ಜೀವನ ಇವರು ನೆನ್ಸ್ಕೊಂಡಾಗ ನಮ್ಮನ್ನೆಲ್ಲ ಬಿಟ್ಟು ಇರ್ ಜೊತೆಲಿರ್ತಾರೆ, ಇಲ್ಲ ಅಂತಲ್ಲ. ಕ್ಷೇತ್ರಾಧಿಕಾರಿ ಹುದ್ದೆಯಿಂದ ಹೋಗ್ತಾ ಇದ್ದಾರೆ ಅನ್ನೋದಕ್ಕಿಂತ ನಮ್ಗೆ ಎಷ್ಟು ನೋವು ಅಂತಂದ್ರೆ ಅಷ್ಟು ನೋವು ತಡ್ಕೊಳಕ್ ಆಗ್ತಿರ್ಲಿಲ್ಲ. ಏನೋ ಒಂದು ಧೈರ್ಯದಿಂದ ಪ್ರತಿಯೊಂದು ಏನೋ ಬಂದ್ರು, ಏ ಎಸ್ಟೇಟ್ ಆಫೀಸರ್ ಇದ್ದಾರೆ, ಏ ನಮ್ ಜೊತೆ ಇದ್ದಾರೆ, ನಮಗ್ ಫೇಸ್ ಮಾಡ್ತಾರೆ, ನಮ್ ಜೊತೆ ಇರ್ತಾರೆ ಅನ್ನೋದನ್ನ ಒಂದು ಅಭಿಮಾನ, ಒಂದು ಪ್ರೀತಿ, ಒಂದು ಪ್ರತಿಯೊಂದರಲ್ಲೂ ಇಂತಹ ವ್ಯಕ್ತಿ ನಾವು ಇಡೀ ಸಚಿವಾಲಯದಲ್ಲಿ ಎಲ್ಲೂ ಹುಡುಕಿದ್ರು ನಾವು ನೋಡಕ್ ಸಾಧ್ಯವೇ ಇಲ್ಲ. ಇವ್ರು ಕಾರ್ಯವೈಖರಿ ಹೇಳ್ಬೇಕಂದ್ರೆ ಬೆಳಗಾಮಲ್ಲಿ ತುಂಬಾ ಹತ್ರದಿಂದ ನೋಡಿದ್ವಿ. ಮೊನ್ನೆ ಶಾಸಕರ ಒತ್ತಡ ಅಷ್ಟೊಂದು ಬಹಳ ಇತ್ತು ಕೊಠಡಿಗಳ ಹಂಚಿಕೆಯಲ್ಲಿ.
ಎಷ್ಟು ಟೆನ್ಷನ್ ಅಂತಂದ್ರೆ ನಾವು ಎಲ್ಲಾ ಕೆಲ್ಸಕ್ಕೆ ಹೋಗಿವಿ, ಆದ್ರೆ ನಮಗ್ ಒಂದು ಪಾಯಿಂಟ್ ಅಷ್ಟೊತ್ತು ನಮ್ಗೆ ಟೆನ್ಷನ್ ಕೊಟ್ಟಿಲ್ಲ ಸಾಹೇಬ್ರು. ಮತ್ತೆ ಅವ್ರ ಆಪ್ತ ಸಹಾಯಕಿ ಆದಂತ ಸುಜಾತ ಅವರು ಕೂತ್ಕೊಂಡು ತುಂಬಾ ಡೀಪ್ ಆಗಿ ಎಲ್ಲ ಕೆಲಸ ಮಾಡಿ ರಾತ್ರಿ ಎರಡು ಗಂಟೆ ಮೂರ್ ಗಂಟೆ ಆ ಕೆಲ್ಸದ್ದು ನಮ್ಗೆ ನಾವೆಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ವಿ. ಬೆಳಗ್ಗೆ ಎದ್ದು ನೋಡ್ತಾ ಇದ್ರು, ತುಂಬಾ ಕಷ್ಟ ಪಡ್ತಾ ಇದ್ರು, ತುಂಬಾ ಅಷ್ಟೆಲ್ಲ ಇದ್ರು ಬಹಳ ತಾಳ್ಮೆ ಇತ್ತು. ನೆಕ್ಸ್ಟ್ ಅಂತಂದ್ರೆ ಈಗ ಮೊನ್ನೆ ಒಂದು ಪ್ರೋಗ್ರಾಮ್ ನಡೀತು ಸಿ ಪಿ ಎ, ಆ ಕಾರ್ಯಕ್ರಮದಲ್ಲೂ ಅಷ್ಟೇ ಎಲ್ಲ ಇಡೀ ಭಾರತ ದೇಶದಲ್ಲಿದ್ದಂತಹ ವಿವಿಧ ರಾಜ್ಯಗಳಲ್ಲಿ ಇದ್ದಂತಹ ಸಭಾಧ್ಯಕ್ಷರು, ಉಪಸಭಾಧ್ಯಕ್ಷರು, ಪೀಠಾಸೀನ ಅಧಿಕಾರಿಗಳೆಲ್ಲ ಬಂದಿದ್ರು. ಅವ್ರಿಗೊಂದು ಟೂರ್ ಪ್ರೋಗ್ರಾಮ್ ಅರೇಂಜ್ಮೆಂಟ್ ಇರಲಿ, ಉದ್ಘಾಟನೆ ಇರಲಿ, ಶಾಸಕರ ಭವನದಲ್ಲಿ ಯಾವುದೇ ಕಾರ್ಯಕ್ರಮ ನಡಿಬೇಕಂತಂದ್ರೆ ಅತಿ ಉತ್ಸಾಹ ಎನ್ ಎಲ್ಲ ಸಿಬ್ಬಂದಿ ಅಧಿಕಾರಿ ವರ್ಗದವರೆಲ್ಲ ಬಂದು ಪಾಲ್ಗೊಳ್ಳಿಸ್ತಾ ಇದ್ರು. ಯಾಕೆ ಇಂಥ ಆಫೀಸರ್ ಇದಾರೆ, ಚೆನ್ನಾಗಿ ಮಾಡ್ತಾರನ್ನ ಪ್ರತಿಯೊಬ್ರು ಇಲ್ಲಿ ಗ್ರೂಪ್ ಸಿ ಇಲ್ಲ, ಗ್ರೂಪ್ ಡಿ ಇಲ್ಲ, ಗ್ರೂಪ್ ಎ ಇಲ್ಲ, ಗ್ರೂಪ್ ಬಿ ಇಲ್ಲ, ಎಲ್ಲರಿಗೂ ಸಮಾನವಾಗಿ ಕಾಣ್ತಾ ಇದ್ರು. ಇವತ್ತು ಮಧ್ಯಾಹ್ನ ಭೋಜನ ಕೂಟ ಏರ್ಪಡಿಸಿದ್ರು. ಇಡೀ ಸಚಿವಾಲಯದಲ್ಲಿ ಯಾರು ಒಬ್ರು ಬಿಟ್ಟಿಲ್ಲ, ಎಲ್ಲಾರು ಬಂದು ಶುಭ ಕೋರಿ ಊಟ ಮಾಡಿ ತೃಪ್ತಿಯಾಗೋದ್ರು. ಆದ್ರೆ ಇಂಥ ಆಫೀಸರ್ಗಳು ನಮಗೆ ಸಿಗೋದು ಬಹಳ ಕಷ್ಟ. ಇವರಿಂದ ನಾವು ಬಹಳ ಅಳವಡಿಸ್ಕೊಬೇಕು. ಇವರಿಂದಲಿದ್ದಂತಹ ತಾಳ್ಮೆ, ಶ್ರದ್ಧೆ, ಕರ್ತವ್ಯ ನಿಷ್ಠೆ. ರಾತ್ರಿ ಮೂರ್ ಗಂಟೆ ಇರ್ಲಿ, ಎರಡು ಗಂಟೆ ಇರ್ಲಿ, ಸಭಾಧ್ಯಕ್ಷರಿಂದ ಕಾರ್ಯದರ್ಶಿಯಿಂದ ಎಲ್ಲೇನೆ ಫೋನ್ ಬರ್ಲಿ, ಸಡನ್ ಆಗಿ ಅಟೆಂಡ್ ಮಾಡೋರು. ಯಾವ್ದು ಎಂತ ಸಮಸ್ಯೆ ಬಂದ್ರು ಬೆಳಗಾಮಲ್ಲೂ ಅಷ್ಟೇ ನಾವು ನೋಡ್ತಾ ಇದ್ವಿ, ಸಭಾಧ್ಯಕ್ಷರಿಂದ ಅವ್ರ ಕಾನ್ಸ್ಟಿಟ್ಯೂನ್ಸಿಯಿಂದ ಎಲ್ಲ ಅಲ್ಲಿ ಇಲ್ಲಿ ಎಲ್ಲ ಬರೋರು. ಆದ್ರೆ ಒಬ್ರು ಒಂದ್ ಪರ್ಸನ್ ಇಂಥ ಕಾರ್ಯಕ್ರಮನ, ಇಂತಹ ಯೋಜನೆಗಳ, ಇಂತಹ ಶ್ರದ್ಧೆ ಅದನ್ನೆಲ್ಲ ಇಟ್ಬಿಟ್ಟು ತುಂಬಾ ನಿಷ್ಠೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋದಂತ ಇಂಥ ಆಫೀಸರ್ಗಳನ್ನ ನಮ್ಮ ಜೀವಮಾನದಲ್ಲಿ ನೋಡಕ್ ಸಾಧ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ನೋಡ್ತೀವಿ ಏನೋ ಗೊತ್ತಿಲ್ಲ. ಭಗವಂತ ಅವರಿಗೆ ಆಯು ಐಶ್ವರ್ಯ ಕೊಟ್ಟು ನಿವೃತ್ತಿ ಜೀವನ ತುಂಬಾ ಸುಖಮುಖವಾಗಿರ್ಲಿ ಅಂತ ಅಂದ್ಬಿಟ್ಟು ನಾವು ಅಲ್ಲಾರಲ್ಲಿ ಪ್ರಾರ್ಥಿಸ್ಕೊಳ್ಳುತ್ತೇನೆ. ಇನ್ನೂ ಹೆಚ್ಚಿನದಾಗಿ ಏನಾನು ಹೇಳ್ಬೇಕು ಅನಿಸ್ತಾ ಇದೆ, ಆದ್ರೆ ನಮ್ಮಲ್ಲಿರುವಂತ ದುಃಖ ಎಲ್ಲ ಮರೆಸ್ತಾ ಇದೆ. ಅವ್ರಿಗೆ ಸಂತೋಷವಾಗಿ ಕಳ್ಸ್ಕೊಡ್ಬೇಕು ಅನ್ನೋದ ನಮಗೆ ಖುಷಿ. ಅವ್ರ ಮುಂದೆ ಹತ್ರ ಎಲ್ಲರಿಗೂ ಭಾವನಾತ್ಮಕವಾಗಿ ತೊಂದರೆ ಕೊಡೋದು ಬೇಡ ಅನ್ನೋದು ನಮ್ ದೃಷ್ಟಿ. ಬಟ್ ಸಾಹೇಬ್ರಿಂದ ನಾವು ತುಂಬಾ
ಉದ್ಯೋಗಿಗಳೇ ಮತ್ತು ಇಲ್ಲಿ ಬಂದಿರೋ ನನ್ನ ಮಿತ್ರ ವೃಂದದವರಾದ ನಮ್ಮ ಮಾಧ್ಯಮಿಕ ಮಾಧ್ಯಮ ಮಿತ್ರದವರೇ, ಎಲ್ರಿಗೂ ಆ, ನಮಸ್ಕಾರಗಳು. ಈಗ ಆ ಒಂದು ಸರ್ವಿಸ್ಗೆ ಒಂದು ಜಾಯ್ನ್ ಆಗೋದು ಮತ್ತು ಸರ್ವಿಸಿಂದ ನಿವೃತ್ತಿ ಆಗೋದು ಅದೊಂದು ಫಿಕ್ಸೆಡ್. ಅದು ಅದು ಯಾರು ಏನು ಮಾ- ಯಾರು ಬದಲಾವಣೆ ಮಾಡೋಕ್ಕಲ್ಲ, ಎಂಥದ್ದು ಏನು ಮಾಡೋಕ್ಕಾಗಲ್ಲ. ಸೊ ಅಂಥದ್ದು ಈಗ ಒಂದು ಈಗ ನಿವೃತ್ತಿ ಒಂದು ಸಮಯ ಈಗ. ಸೊ ಅದು ಅದು ನಾವು ಅದೊಂದು ಒಂದು ಘಟ್ಟ, ಅದು ಅಂತಿಮ ಘಟ್ಟ ಅದು. ಅದರಲ್ಲಿ ನಾವು ಇದು ಮಾಡಲೇಬೇಕಾಗುತ್ತೆ ಈಗ. ಸೊ ಈ ನಮ್ಮ ಸರ್ವಿಸ್ ಜಾಯ್ನಿಂಗೇ ಹಿಡಿದು ಇಲ್ಲಿವರೆಗೂ ನಿವೃತ್ತಿ ಆಗೋವರೆಗೂ ನಾವೆಲ್ಲ ಏನೇನು ಒಳ್ಳೆ ಒಳ್ಳೆತನ ಮಾಡಿದ್ದೇವೆ, ಏನು ಇದು ಮಾಡಿದ್ದೇವೆ, ಸೊ ಅವೆಲ್ಲ ಒಂದು ಸ್ವಲ್ಪ ನಮ್ಮ ಒಂದು ನಮ್ಮ ಸ್ಮೃತಿ ಪಟಲದಿಂದ ಈಚೆ ಬರುತ್ತೆ ಅಷ್ಟೇ ಅದು. ಸೊ ಈಗ ನನಗೆ ಇಲ್ಲಿ ಎಲ್ಲೆಷ್ಟೆಲ್ಲ ಖುಷಿ ಅಂದ್ರೆ ಅಂದ್ರೆ ನಮಗೆ ನಮ್ಗೆ ಇಂಥ ಒಳ್ಳೆ ಸ್ಟಾಫ್ ಎಲ್ಲ ಸಿಕ್ಕಿದ್ರು ನಮಗೆ ಕೆಲಸ ಮಾಡೋಕ್ಕೆ. ಸೊ ಅವರ ಒಂದು ಸಹಕಾರ, ಅವ್ರ ಜೊತೆ ನಾವು ಜಗಳ ಮಾಡಿದ್ದು ಇದೆ, ಗಲಾಟೆ ಮಾಡಿದ್ದು ಇದೆ, ಮತ್ತು ಫ್ರೆಂಡ್ ಸಂಬಂಧದೊಂದಿಗೆ ನಾವೆಲ್ಲ ಒಂದು ಒಂದು ಕೆಲಸ, ಎಷ್ಟೇ ಕಠಿಣ ಕೆಲಸ ಇರಲಿ, ಆ ಕಠಿಣ ಕೆಲಸವನ್ನು ನಾವು ತುಂಬ ಈಸಿಯಾಗಿ ಮಾಡಿಕೊಂಡು ಅದೊಂದು ಚಾಲೆಂಜಾಗಿ ತಗೊಂಡು ಸೊ ಅದನ್ನು ಅದು ಅತ್ಯಂತ ಗುಣಮಟ್ಟದಲ್ಲಿ ನಿರ್ವಹಣೆ ಮಾಡೋದೇ ನಮ್ಮ ಒಂದು ಉದ್ದೇಶ ಆಗಿತ್ತು ಎಲ್ಲ. ಸೊ ಹಾಗಾಗಿ ನೀವೆಲ್ಲ ನನ್ನ ಜೊತೆಗೆಲ್ಲ ಇದ್ದು ನನಗೆ ಇದೆಲ್ಲ ಸಹಕಾರ ಕೊಟ್ಟಿದ್ದೀರಿ ನೀವೆಲ್ಲ. ಸೊ ನಿಮ್ಮ ನಿಮ್ಮಂತ ಈಗ ಪಾಪ ಈಗ ನಿಮಗೆಲ್ಲ ನಾನೊಬ್ಬ, ಬಟ್ ನನಗೆ ನೀವೆಲ್ಲ ಇದ್ದೀರಿ. ಅಷ್ಟು ನಾನು ನಾನು ಅದು ಮರೀಲಿಕ್ಕೆ ನಾನು ಸಾಧ್ಯನೇ ಇಲ್ಲ. ಸೊ ನಿಮ್ಮ ನಿಮ್ಮ ಒಳ್ಳೆತನ, ನಿಮ್ಮ ಫ್ರೆಂಡ್ಶಿಪ್ಪು, ನಿಮ್ಮ ಸ ಏನೇ ಇರಲಿ, ಅದು ನಾನು ಮರಿ ಎಂದೆಂದಿಗೂ ನನ್ನ ಮನಸ್ಸಿನಿಂದ ಇದು ಅಚ್ಚು ಅಚ್ಚಾಗ್ಬಿಟ್ಟಿದೆ ಅದು. ಸೊ ಆ ಥರ ನಮ್ಮ ಫ್ರೆಂಡ್ಶಿಪ್ಪು ಇದೆ. ಬರೀ ಹೊರಗಿಂದ ಏನೋ ಹೆಲ್ಪ್ ಮಾಡಿದ್ರೆ ಮಾತ್ರ ಫ್ರೆಂಡ್ಶಿಪ್, ಇಲ್ಲಾಂದ್ರೆ ಆ ಥರ ಫ್ರೆಂಡ್ಶಿಪ್ ಅಂತಿಲ್ಲ. ಬಟ್ ಈಗ ನಮ್ಮ ಯಾವ ಯಾವ ಥರ ಫ್ರೆಂಡ್ಶಿಪ್ ಅಂದರೆ ನಾವು ಒಂದು ಒಂದು ನಮ್ಮ ಲೈಫಿನ ಮುಕ್ಕಾಲು ಭಾಗನ ಇಲ್ಲಿ ಕಳೆದಿರ್ತೇವೆ ನಾವು. ಆಲ್ಮೋಸ್ಟ್ ಈಗ ನಾವು ಬೆಳಿಗ್ಗೆ ಬಂದರೆ ಹೋಗೋದು ಸಹ ರಾತ್ರಿ ಲೇಟ್ ಆಗುತ್ತೆ. ಜಸ್ಟ್ ಒಂದು ಹೋಗಿ ಮಲಗೋದು, ಸ್ನಾನ ಮಾಡೋದು, ಮತ್ತೆ again we are coming back. So ಆ ಥರ ಒಂದು ಮನೆಗಿಂತ ಜಾಸ್ತಿ ಹೆಚ್ಚಿನ ಸಮಯ ನಾವು ಆಫೀಸಲ್ಲಿ ಕಳೆದಿರ್ತೇವೆ. ಸೊ ಇಂಥ ಒಂದು ಒಳ್ಳೆ ವಾತಾವರಣದಲ್ಲಿ ಬೆಳೆದಿದ್ದು, ಇಂಥ ಸ್ಟಾಫ್ ಸಿಕ್ಕಿದ್ದು ನನ್ಗೆ ನನ್ನ ನಾನು ಧನ್ಯನಾಗಿದ್ದೇನೆ. ಸೊ ನಿಮ್ಮೆಲ್ಲರ ಸಹಕಾರ ನನಗೆ ತುಂಬ ಸಿಕ್ಕಿದೆ. ನಿಮ್ಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಈ ಸಮಯದಲ್ಲಿ ನನ್ನಿಂದ ಏನಾದರೂ ಸ್ವಲ್ಪ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಎಲ್ರಿಗೂ.
ನೀವು ಸರ್
ಇರ್ತೀವಿ ಬಿಡಿ ಸರ್,
ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ ಸರ್,
ವಾಪಸ್ ತಗೊಳ್ಳಿ ಸರ್.
ಸರ್ ನಿಮ್ಮ ಹತ್ರ ಕೋಪ ಅನ್ನೋದೇ ಇಲ್ಲ. ನಾನು ನೋಡಿದ್ದೀನಿ, ನಾನು ಕೋ
ಇಲ್ಲ ಸರ್, ಇಲ್ಲ ಇಲ್ಲ ಸರ್,
ಸರ್, ನಾವು ಟೆನ್ಷನ್ ಕೊಟ್ಟಿದೀವಿ ಪಾಪ ಅವ್ರು.
ನಗನತ್ತನೇ ಎಲ್ಲ ಮಾಡ್ತಾರೆ. ಕೋಪ ಅನ್ನೋದೇ ನೋಡಿಲ್ಲ ನಾನು, ನೋಡೇ ಇಲ್ಲ ನಾನು
ನಾವುಗಳೇ ನೋಡ್ಬೇಕಾ ಟೆನ್ಷನ್ ಕೊಟ್ಟಿದ್ದೇವ್ರ ಸರಿ.
ಎಲ್ಲ ಕೆಲವು ಸಲ ಬರ್ತಾ ಇತ್ತು, ಬಟ್ ಅದು ಕ್ಷಣಿಕ ಅಷ್ಟೇ ಅದು.
ಕೋಪ ಅನ್ನೋದು. ಅಷ್ಟೇ, ಕ್ಷಣ ಅಷ್ಟೇ ಅಷ್ಟೇ.
ಅದು ಮನುಷ್ಯನ್ ಸಹಜ, ಸಹಜವಾಗಿ ಮನುಷ್ಯನ್ ಬರುತ್ತೆ.
ಸೊ ಎಲ್ರಿಗೂ ತುಂಬಾ ಧನ್ಯವಾದಗಳು,
ಎಲ್ಲರೂ
ಸರ್ ಕುತ್ಕೊಳ್ಳಿ ಸರ್.
ಎಲ್ರಿಗೂ ಅನಂತ ಧನ್ಯವಾದಗಳು.